ನಾವು ಶಾಲೆಯಲ್ಲಿ ಕಲ್ತದ್ದು ನಿಜವಾಗಿಯೂ ನಮ್ಮ ಜೀವನದಲ್ಲಿ ಉಪಯೋಗ ಆಯ್ತಾ? ಅಥವಾ ಜೀವನದಲ್ಲಿ ಬೇಕಾಗಿದ್ದ ಪಾಠಗಳನ್ನ ಶಾಲೆ ನಮಗೆ ಕಲಿಸಲೇ ಇಲ್ವಾ? ಇದು ಒಬ್ಬರ ಕತೆ ಅಲ್ಲ, ಇದು ನನ್ನ ಕತೆ ಅಲ್ಲ, ಇದು ನಮ್ಮೆಲ್ಲರ ಕತೆ. ನಾವೆಲ್ಲರೂ ಒಂದೇ ರೀತಿ ಬೆಳಗ್ಗೆಗಳಿಂದ ಶುರು ಮಾಡಿದ್ದೀವಿ. ಬೆಳಗ್ಗೆ ಬೇಗ ಎದ್ದು, ಅರ್ಧ ನಿದ್ದೆಯಲ್ಲ ಯೂನಿಫಾರ್ಮ್ ಹಾಕ್ಕೊಂಡು, ಬ್ಯಾಗ್ ಹಾಕ್ಕೊಂಡು, ಲೇಟ್ ಆಗಬೇಡ, ಬೆಲ್ ಹೊಡೆಯೋಕೆ ಮುಂಚೆ ಹೋಗಬೇಕು ಅಂತ ಮನೆ ಮಾತು ಕೇಳ್ತಾ ಸ್ಕೂಲ್ ಕಡೆ ಓಡ್ತಿದ್ದ ದಿನಗಳು. ಒಂದು ಬ್ಲ್ಯಾಕ್ ಬೋರ್ಡ್, ಒಂದು ಚಾಕ್ ಪೀಸ್, ಒಬ್ಬರು ಟೀಚರ್. ಇದು ಎಕ್ಸಾಮ್ಗೆ ಇಂಪಾರ್ಟೆಂಟ್, ಇದು ಕಂಪಲ್ಸರಿ, ಫ್ಯೂಚರ್ಗೆ ಬೇಕು, ಇದನ್ನು ನಾವು ನಂಬಿದ್ವಿ. Triangles, algebra, Newton laws, history dates. Marks ಬರಬೇಕು, ರ್ಯಾಂಕ್ ಬರಬೇಕು, ಫಸ್ಟ್ ಕ್ಲಾಸ್ ಬೇಕು. ಆ ಟೈಮ್ನಲ್ಲಿ ನಮ್ಗೆ ಅನ್ನಿಸ್ಲೇ ಇಲ್ಲ ಜೀವನದ ಎಕ್ಸಾಮ್ ಪೇಪರ್ ಇದಕ್ಕಿಂತ ತುಂಬ ಡಿಫ್ರೆಂಟ್ ಅಂತ. ಒಂದು ದಿನ ಸ್ಕೂಲ್ ಗೇಟ್ ದಾಟಿದ ಮೇಲೆ ಲೈಫ್ ನಮ್ಮ ಮುಂದೆ ನಿಂತು ಕೇಳ್ತು, ನಾವು ವಾಟ್, ಇವಾಗೇನು? ಮೊದಲ ಫೇಲ್ಯೂರ್, ಮೊದಲ ರಿಜೆಕ್ಷನ್, ಮೊದಲ ಹಾರ್ಟ್ ಬ್ರೇಕ್. ಅಲ್ಲಿ ಯಾವುದೇ ಟೆಕ್ಸ್ಟ್ ಬುಕ್ ಓಪನ್ ಮಾಡೋಕ್ಕೂ ಆಗಲಿಲ್ಲ. ಎಕ್ಸಾಮ್ ಫೇಲ್ ಆದಾಗ ಸಪ್ಲಿಮೆಂಟ್ರಿ ಇತ್ತು. ಲೈಫ್ ಫೇಲ್ ಆದಾಗ no syllabus, no guide, no revision paper. ಸೋಲನ್ನು ಹೇಗೆ ಅಕ್ಸೆಪ್ಟ್ ಮಾಡಬೇಕು ಅಂತ ಯಾರೂ ನಮಗೆ ಕಲಿಸಿರಲಿಲ್ಲ. ಮಾರ್ಕ್ಸ್ ಕಡಿಮೆ ಬಂದಾಗ ನೆಕ್ಸ್ಟ್ ಟೈಮ್ ಇಂಪ್ರೂವ್ ಅಂದರು. ಲೈಫ್ನಲ್ಲಿ ಸೆಲ್ಫ್ ವರ್ತ್ ಕಡಿಮೆ ಆದಾಗ ಏನು ಮಾಡಬೇಕು? ಅದಕ್ಕೆ ಯಾವುದೇ ಚಾಪ್ಟರ್ ಇರಲಿಲ್ಲ. ಸ್ಕೂಲ್ನಲ್ಲಿ ನಾವು ಆನ್ಸರ್ ಹುಡ್ಕೋಕೆ ಕಲ್ತ್ವಿ. ಲೈಫ್ನಲ್ಲಿ ಕ್ವಶನ್ಸ್ ಜೊತೆ ಬದುಕೋದು ಹೇಗೆ ಅಂತ ಕಲಿಸ್ಲಿಲ್ಲ. ನಾನು ಯಾರು, ನನಗೇನು ಬೇಕು, ನಾನು ರೈಟ್ ಪಾತ್ನಲ್ಲಿ ಇದೀನಾ? ಗೂಗಲ್ನಲ್ಲಿ ಕೂಡ ಈ ಕ್ವಶನ್ಸ್ಗೆ ಕ್ಲಿಯರ್ ಆನ್ಸರ್ ಸಿಗಲ್ಲ. ಮನಿ, EMI ಅಂದ್ರೇನು, ಇಂಟ್ರೆಸ್ಟ್ ಅಂದ್ರೇನು, ರಿಸ್ಕ್ ಅಂದ್ರೇನು, ಸ್ಕೂಲ್ ಟೆಕ್ಸ್ಟ್ ಬುಕ್ನಲ್ಲಿ ಇರಲಿಲ್ಲ. ಎಮೋಷನ್ಸ್, ಆ್ಯಂಗರ್ ಹ್ಯಾಂಡಲ್ ಮಾಡೋದು, jealousy, loneliness, heart break formula ಯಾವ ಚಾಪ್ಟರ್ಲೂ ಇರಲಿಲ್ಲ. ಮ್ಯಾಥ್ಸ್ಗೆ ಫಾರ್ಮುಲಾ ಇತ್ತು, ಲೈಫ್ಗೆ ಫೀಲಿಂಗ್ ಮಾತ್ರ ಇತ್ತು. ಸ್ಕೂಲ್ನಲ್ಲಿ ಸಕ್ಸಸ್ ಅಂದರೆ ಮಾರ್ಕ್ಸ್, ಲೈಫ್ನಲ್ಲಿ quiet student win sometimes, topper struggle sometime. ಅಲ್ಲಿ ಗೊತ್ತಾಯಿತು, ಮಾರ್ಕ್ಸ್ is not life. ಒಂದಿನ ನಾವು ಹಿಂದಿರುಗಿ ನೋಡಿದ್ರೆ, ಸ್ಕೂಲ್ನಲ್ಲಿ ಇದನ್ನೆಲ್ಲ ಕಲಿಸಿದ್ರೆ ಲೈಫ್ ಈಸಿ ಆಗ್ತಿತ್ತಾ?
Maybe yes, maybe no. ಆದರೆ ಒಂದು ಸತ್ಯ ಇದೆ, ಸ್ಕೂಲ್ನಲ್ಲಿ ಎಲ್ಲವನ್ನೂ ಕಲಿಸ್ಲಿಲ್ಲ, ಆದರೆ ಏನೂ ಕೊಡಲಿಲ್ಲ ಅಂತ ಹೇಳೋದು ಕರೆಕ್ಟ್ ಅಲ್ಲ. ಸ್ಕೂಲ್ ನಮಗೆ ಲೈಫ್ ಬ್ಲೂ ಪ್ರಿಂಟ್ ಕೊಡಲಿಲ್ಲ, ಆದರೆ foundation ಕೊಡ್ತು. ಆಲ್ಫಾಬೆಟ್ ಕಲಿಸ್ತು, ಅದೇ ಆಲ್ಫಾಬೆಟ್ ಬಳಸಿ ಇವತ್ತು ನಾವು ನಮ್ಮ ಸ್ಟೋರಿ ಹೇಳ್ತಾ ಇದ್ದೀವಿ. ಡಿಸಿಪ್ಲಿನ್, ರೂಟೀನ್, ಟೈಮ್ ಸೆನ್ಸ್, ಆಫೀಸ್ಗೆ ಟೈಮ್ಗೆ ಹೋಗೋ ಹ್ಯಾಬಿಟ್, ರೆಸ್ಪಾನ್ಸಿಬಿಲಿಟಿ ತಗೊಳ್ಳೋ ನೇಚರ್, ಅದು ಸ್ಕೂಲ್ ಬೆಲ್ಲಿಂದನೇ ಶುರುವಾಗಿದ್ದು. ಸ್ಕೂಲ್ ಟ್ರೈ ಅಗೇನ್ ಅನ್ನೋ ಕಾನ್ಸೆಪ್ಟ್ ಕೊಡ್ತು. ಫೇಲ್ ಆದರೆ ರೀಟೆಸ್ಟ್, ಸೆಕೆಂಡ್ ಚಾನ್ಸ್. ಲೈಫ್ನಲ್ಲಿ ಫೇಲ್ ಆದಾಗ ಒಳಗಿಂದ ಬರೋ voice, "Let's try once more." ಅದು ಸ್ಕೂಲ್ ಗಿಫ್ಟ್. ಕ್ಲಾಸ್ ರೂಮ್ನಲ್ಲಿ ಬೇರೆ ಬೇರೆ ರೀತಿ ಜನಗಳ ಜೊತೆ ಕೂತಿದ್ದೀವಿ. Different background, different mindset. Later ಲೈಫ್ನಲ್ಲಿ ಟೀಮ್ ವರ್ಕ್, ಸೊಸೈಟಿ, ರಿಲೇಷನ್ಶಿಪ್ಸ್, ಇದನ್ನೆಲ್ಲ ಹ್ಯಾಂಡಲ್ ಮಾಡೋ ಟ್ರೈನಿಂಗ್ ಅಲ್ಲೇ ಆಗಿದ್ದು. ಸ್ಕೂಲ್ ಸ್ಟ್ರಿಕ್ಟ್ ಇತ್ತು, ಲೈಫ್ ಇನ್ನೂ ಸ್ಟ್ರಿಕ್ಟ್. ಸ್ಕೂಲ್ ರೂಲ್ಸ್ ಅನಾಯಿಂಗ್ ಅನಿಸ್ತಿತ್ತು, ಆದರೆ life consequences permanent. So school was not life, it was life's trailer. School life ಆಗಿರಲಿಲ್ಲ, ಆದರೆ ಅದು ಲೈಫ್ನ ಟ್ರೈಲರ್ ಆಗಿತ್ತು. ಸ್ಕೂಲಲ್ಲಿ ಮನಿ ಬಗ್ಗೆ ಟೀಚ್ ಮಾಡಲಿಲ್ಲ, ಎಮೋಷನ್ಸ್ ಟೀಚ್ ಮಾಡಲಿಲ್ಲ, ಡ್ರೀಮ್ಸ್ ಚೂಸ್ ಮಾಡಲಿಲ್ಲ, ಆದರೆ ಕಲಿಯೋ ಹ್ಯಾಬಿಟ್ ಬೆಳೆಸ್ತು. ಲೈಫ್ ಪಾಠ ಕೊಟ್ಟಾಗ ನಾನು ಕಲಿಬೋದು ಅನ್ನೋ ಕಾನ್ಫಿಡೆನ್ಸ್ ಅಲ್ಲಿಂದಲೇ ಬಂತು. ಸ್ಕೂಲ್ ನಮಗೆ ಬದುಕನ್ನು ಕಲಿಸ್ಲಿಲ್ಲ, ಆದರೆ ಬದುಕು ಕಲಿಸೋ ಪಾಠಗಳನ್ನ ಹೆದರದೆ ಎದುರಿಸೋ ಶಕ್ತಿ ಕೊಡ್ತು. School was not the destination, it was the starting point. ಇವತ್ತು ನೀವು ಸ್ಟ್ರಗಲ್ನಲ್ಲಿ ಇದ್ದರೆ ನಿಮ್ಮನ್ನು ಬ್ಲೇಮ್ ಮಾಡ್ಕೋಬೇಡಿ. ನೀವು ಫೇಲ್ ಆಗ್ತಾ ಇಲ್ಲ, ನೀವು ಕಲಿತಾ ಇದ್ದೀರಾ ಲೈಫ್ನಿಂದ. ಈ ಕಥೆಯಲ್ಲಿ ನಿಮ್ಮನ್ನು ನೀವು ನೋಡ್ಕೊಂಡಿದ್ರೆ ನೀವು ಒಂಟಿ ಅಲ್ಲ. ನಾವೆಲ್ಲರೂ ಈ ಗ್ಯಾಪ್ನಲ್ಲಿ ನಡೆದವ್ರೆ. ಇದು ನಮ್ಮ ಕತೆ, ಇದು ನಿಮ್ಮ ಕತೆ, ಇದು ಜೀವನದ ಕತೆ.